ಹಲೋ ನಮಸ್ತೆ MK squad, welcome to the new video. ಇವರು ಯೋಗಿ ಅಂತ. ಇವತ್ತು ನಾವು offroading ಟ್ರೈಲ್ಸಿಗೆ ಬಂದಿದ್ದೀವಿ. ಸೊ offroading ಟ್ರೈಲ್ಸ್ ಮಾಡೋಣ ಅಂತ. ಯೋಗಿ ಅಂತ ಅವರು FZ ಅಲ್ಲಿ offroading ಮಾಡ್ತಾರಂತೆ. ಇವನ ಇಂಟ್ರಡಕ್ಷನ್ ಬೇಕಾಗಿಲ್ಲ ನಿಮಗೆ. ಅಮಿತ್ DN the legend, ಕರಿಸ್ಮಾದಲ್ಲಿ offroading ಮಾಡ್ತೀನಿ ಅಂತ ಬಂದಿದ್ದಾರೆ. ಅದು ಓಕೆ, ಅರೆ ಇದ್ಯಾಕೆ? ಸೊ ಇವತ್ತು ನಾನು ಮೈಕಿಕ್ಕೇನು ಹಾಕಿಲ್ಲ, ಸ್ವಲ್ಪ ವಿಂಡ್ ನಾಯ್ಸ್ ಬರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ ಬ್ರೋ, ರೆಡಿನಾ ಫೇರಿಂಗ್ ಮನೆಗೆ ತಗೊಂಡು ಹೋಗೋಕೆ? ಹಾಂ, ನೋಡಿ ಸೀನರಿ ಹೇಗಿದೆ ಅಂತ. ಹೋದ ಅಮಿತ, ಹೋದ ಹೋದ, ಇಲ್ಲ ಬಚಾವ್, ಬದಿಕಂಬಿಟ್ಟ ಬದಿಕಂಬಿಟ್ಟ. ನೋಡಿ ಹೇಗಿದೆ ಅಂತ ಇಲ್ಲಿ ಫುಲ್ಲು. ಏನೋ ಇದು, ಹೊಡಿತು ಗಾಡಿ ಅಡಿಗಡೆ. ಅವರೆಲ್ಲ ಫಾಸ್ಟ್ ಫಾಸ್ಟಾಗಿ ಹೋಗ್ಬೋದು, ನಾನು ಫಾಸ್ಟಾಗಿ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಈ ಗಾಡಿ 160 kg ಇದೆ. ಏನಾದ್ರು ಒಂದು ಕಾಲ ಮೇಲೆ ಬಿತ್ತು ಗಾಡಿ ಅಂದರೆ ಗಾಡಿನ ಬಿಟ್ಬಿಡೋದೇ ಒಳ್ಳೆಯದು. ಸೊ ಹಾಗಾಗಿ ಗಾಡಿ ಹೊರಗದೇ ಇರೋ ಥರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರವನು ನೋಡಿ, ಎಷ್ಟು ಚೆನ್ನಾಗಿ ಜಾಗ ಇದೆ, ಆರಾಮ್ಸೆ ಬೈಕ್ ಹೋಗ್ಬೋದು. ಆದರೆ ನಾವು ಹೋಗೋದು ಇಲ್ಲಿಂದಾನೆ. ಅವನು ಯಾಕೆ ಅಲ್ಲಿಗೆ ಹೋಗಿ ಅಂತ ದೇವರಣಗೂ ಗೊತ್ತಿಲ್ಲ. ನೋಡೋಣ ಬನ್ನಿ, ನಾವು ಹೋಗೋಣ. Bro, I am coming bro. Amita full drift ಹೊಡಿತಾವನೆ bro. Xpulse bro, no issues.
Just buy a Xpulse and be chill. Xpulse, come on. ಈಗಷ್ಟೇ ನಿನಗೆ ಹೇಳಿದೆ, come on, come on, ಅಯ್ಯಯ್ಯ, come on, yes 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 yes. ಈಗಷ್ಟೇ xpulse ಮೇಲೆ ಏನೋ ಒಂದು ಹೇಳಿದೆ, ಈಗ ರೆಸ್ಪೆಕ್ಟ್ ಬರ್ತಾ ಇದೆ. ಸುಸ್ತಾಗೋಯ್ತು ಫುಲ್ಲು. ಫಸ್ಟ್ ಗೇರಲ್ಲಿ ಟ್ರೈ ಮಾಡಿದೆ, ಫಸ್ಟ್ ಗೇರಲ್ಲಿ ಫುಲ್ ವೀಲ್ ತಿರುಗ್ತಾ ಇತ್ತು, ಅದಕ್ಕೆ ಸೆಕೆಂಡ್ ಗೇರಿಗೆ ಹಾಕ್ಕೊಂಡೆ, ಸ್ವಲ್ಪ ಟ್ರ್ಯಾಕ್ಷನ್ ಸಿಕ್ತು, ಹಾಗಾಗಿ offroading ಹೊರಗೆ ಬಂತು. Take it as a tip, first ಗೇರಲ್ಲಿ ಹೋಗಲಿಲ್ಲ ಅಂದರೆ ಸೆಕೆಂಡ್ ಗೇರಿಗೆ ಹಾಕಿ. ಗೋಪುರ ಬ್ಯಾಟ್ರಿ ಫುಲ್ಲು ಹೊಗೆ ಹಾಕಂತ ಇದೆ ಪದೇ ಪದೇ. ನೋಡಿ ಮಳೆ ಈ ರೇಂಜಿಗಿದೆ, ಫುಲ್ ಜಾರ್ಕೆ ಇದೆ ಇಲ್ಲಿ. ಗಾಡಿ ಎಲ್ಲೋ ತಿರ್ಸ್ರು ಅದೆಲ್ಲೋ ಹೋಗ್ತಾ ಇದೆ. ಹೂ, ಇವನು ಯಾರು ಇಲ್ಲಿ ಕರ್ಕೊಂಬಂದವನು? ಅಣ್ಣಯ್ಯ ಏನೋ ಇವನು ಮಧ್ಯದಿಂದ ಹೋಗೋದೇ ಬೆಟರು, I mean ಸೈಡಿಂದ. ಮಳೆ ಹೆವಿ ಹೊಡಿತಾ ಇದೆ, ಇಲ್ಲೆಲ್ಲ ಲಾರಿಗಳು ಹೋಗಿದಾವೆ, ಆಗಲ್ಲ ನಿಲ್ಸ್ಕೊಂಡದ್ ಬೆಟರು. ಹೋದ,
ದಾಟ್ಬೋದಂತೀಯ ಹೊಳೆನ? ಇಲ್ಲ ತಾನೆ, ಆಗಲ್ಲ ತಾನೆ.
ಫಸ್ಟ್ ನಡ್ಕೊಂಡು ಹೋಗ್ಬೇಕಣ, ದಾಟಿಸ್ಬೇಡ ಅನ್ನೋನಿಗೆ. ಹೊಳೆ ದಾಟ್ಸೋದು ಬೇಡ ಅಂತ ಅನ್ಕೊಂತೀನಿ ನಾನು. ನಡಿ ನಡಿ, ಮುಂದೋಗಿ ಮುಂದೋಗಿ.
ಇಲ್ಲ ಇಳಿಸ್ಬೇಕು ಕೆಳಗೆ. ಇಳಿಸೋದೇನೋ ಇಳಿಸ್ಬಿಟ್ವಿ, ಹತ್ತೋದು ಇರೋದು ಇವಾಗ. ಓಕೆ, ರಿವರ್ ಕ್ರಾಸಿಂಗ್ ಮಜಾ ಇದೆ ಈಗ. ಓಕೆ, ನಮ್ಮ ಬಾಯ್ಸ್ ಇಬ್ಬರು ಬೈಕನ್ನ ಕ್ರಾಸ್ ಮಾಡಿದ್ದಾರೆ ಅವ್ರದ್ದು. ಈ ರಿವರ್ ಕ್ರಾಸ್ ಮಾಡಬೇಕು ನೋಡಿ. ಹೋ ಹೆಂಗಿದೆ ಅಂತ. ಅಲ್ಲಿ ಸೀನರಿ ನೋಡಿ ಹೇಗಿದೆ ಅಂತ, ಮಸ್ತಾಗಿ. ಬ್ಯಾಕ್ಗ್ರೌಂಡ್ ಫುಲ್ ಇದೇ ಥರ ಗುಡ್ಡ ಗುಡ್ಡ ಗುಡ್ಡ. ಸೊ ಇವಾಗ ಗಾಡಿ ಸ್ಥಿತಿ ನೋಡಿ. Bro, how is the offroading? How is the offroading on Karizma?
Off road bro.
No words, no words.
ಹಾ, ಮಾತೇ ಬರ್ತಿಲ್ಲ. ಅದ್ಯಾವ್ದು ದುನಿಯಾ ವಿಜಯ್ ಮೀಮ್ ಇದೆಯಲ್ಲ, ಅದು ಹಾಕು. ಮಾತೆ ಇಲ್ಲ
ಗಾಡಿ ಫುಲ್ ಗಲೀಜಾಗಿದೆ ಫುಲ್ಲು.
ಮಗ. ಇಷ್ಟು ಗಲೀಜ್ ತೋರ್ಸ್ಬಿಟ್ರೆ ನಕ್ಕು ಬಿಡ್ತಾರೆ ಮಗ. ಗದ್ದೆ ಹೊಡ್ತಿದ್ಯಲ್ಲೋ ಮಗ. ನಿಂಗೆ ಹೇಳ್ತೀನಿ ಅಂತ ಬೇಜಾರಾಗ್ಬೇಡ. ಎಫ್ಜಿ ಹೋಯ್ತು, ಕರಿಷ್ಮಾ ಹೋಯ್ತು.
ಮಗ ಲೈಟ್ ವೇಟ್ ಗಾಡಿ ಕಣೋ, ದತ್ತಲ್ಲ.
Let's come on, come on, you can do it
ಏನಾಯ್ತು? ಇಲ್ ಬಾ ಇಲ್ಲಿ,
ಮಗ.
ಇಲ್ಲಿ ಬಾ ಇಲ್ಲಿ, ಇಲ್ಲಿ ವಿಡಿಯೋ ಮಾಡ.
ಮಗ ಒಂದ್ ಹಾಯ್ ಹೇಳು.
ಏನಾಯ್ತು? ಹೋಗ್ತಾನೆ ಇದೆ ಇನ್ನು. ಹೋಗತ್ತಾ?
Scene bro.
ಹಿಂದೋಗೋದು ಬೆಟರಾ?
ವಾಹ್, ಹಿಂದಕ್ಕೆ
ಬಾ, ಎತ್ತಣ ಗಾಡಿ ಎತ್ತಣ.
ಸಿಕ್ಕಾಕೊಂಡಿದೆ ಫುಲ್
ಫುಲ್ ಹಾಕ್ ಬ್ರೋ.
ಫುಲ್ ಚಪ್ಪಲಿನೇ ಸಿಕ್ಕಾಕೊಳ್ತು ಗುರು. ನನ್ನ ಹಿಡ್ಕೊ, ನನ್ನ ಹಿಡ್ಕೊ, ನನ್ನ ಹಿಡ್ಕೊ.
ನಾನು ಮುಕ್ಕೇರಿ ಹಾಳಾಗಿದೆ ಬ್ರೋ ಇದು.
ಮೇಲ್ ಬರಲಿ.
ಉಬ್ಬಿಸ್ಲು ಮಚ್ಚಿ ಇದು. ಬ್ರೋ ಫುಲ್ ಹಾಳಾಗಿದೆ ಬ್ರೋ.
ಆಯ್ತು ಬಾಯ್, ಗಾಡಿ ಫುಲ್ ಹೋಗೋಕ್ಕಿಂತ ಮುಂಚೆ ಎತ್ತು.
ಪಕ್ಕ ಆಗ್ತೀಯ ಬ್ರೋ.
ಎತ್ತ ಮಗ, ಮೂರು ಜನ ಬೇಕು ಬಾ. ಹುಗಿತಾ ಇದೆ ಇನ್ನು.
ಗುಡ್ ಗುಡ್.
ಹಿಂದ್ಗಡೆಯಿಂದ ಹೇಳಿರಿ ಇಬ್ರು, ಹಿಂದ್ಗಡೆಯಿಂದ ಹೇಳಿರಿ. ಇಲ್ಲೇ ಮುಂದಾಡ್ಸೋಣ, ಮುಂದೆ
ಮುಂದೆ ಆಗಲ್ಲ ಬ್ರೋ.
ಹೇಳಿರಿ, ದಬಾಯಿಸ್ ಹೇಳಿರಿ.
ಓಕೆ, ಅಷ್ಟೇ ಅಷ್ಟೇ ಅಷ್ಟೇ. ಕಮಾನ್ ಕಮಾನ್, ಮುಂದೆ ಹೇಳ್ಕೊ. ಟ್ರ್ಯಾಕ್ ಚೇಂಜ್ ಮಾಡೋಣ ಬಾ ಬ್ರೋ,
ಹ್ಯಾಂಡ್ಲ್ ಈ ಕಡೆ ತಿರ್ಸು.
ಹಾಂ
ಟ್ರ್ಯಾಕ್ ಚೇಂಜ್ ಮಾಡೋಣ ಬಾ. ಒಂದು ನಿಮಿಷ ಇರು, ಅದನ್ನು ಹಾಗೆ ಹೇಳ್ಕೊ, ನಾನು ಹೇಳ್ತೀನಿ. ಒನ್.
ಸಾಕು ಬಿಡು, ಹೋಗುತ್ತೆ.
ಈ ಕಡೆ ಬರ್ರಿ.
ಎಸ್,
ಒಬ್ಬನೇ ಇರೋದಿಲ್ಲ, ಗಾಡಿ ಬಿಟ್ಟು ಹೋಗ್ತಿದ್ದೆ.
ಅದು ಗಾಡಿದು ವೆಯ್ಟು ನಿಂದು ವೆಯ್ಟು ಜಾಸ್ತಿ ಆಯ್ತಲ್ಲ, ಹೆವಿ ಲೋಡ್ ಒಳಗೆ ಒತ್ತುತ್ತಾ ಇತ್ತು ನಿಂದು.
ಇಲ್ಲಿ ಇಲ್ಲಿ ಈ ಟ್ರೈಲ್ ಬ್ರೋ.
ಸ್ಮೂತ್ ಆಯ್ತು.
ಮುಂದೆ ಎಂತ ಇದೆ ಈಗ?
ಮುಂದೆ ಇನ್ನೂ ಇದೆ.
ಊರಿಗೆ ಹೋಗೋದಾರಿ
ಫುಲ್ ಇಷ್ಟಿಗೆ ಸುಸ್ತಾಗೋಯ್ತು ಫ್ರೆಂಡ್ಸ್. ನೋಡಿ, ಭಾಳ ಭಾರ ಆಳ ಇತ್ತು ಇದು, ಗೊತ್ತಾಗಿಲ್ಲ. ಅದಕ್ಕೆ ಹೇಳೋದು ಹುಷಾರಾಗಿರ್ಬೇಕು ಅಂತ. ಕಾಲಿಟ್ಟು ಕಾಲೆಲ್ಲ ಹುಗಿತಾ ಇತ್ತು. ಓಕೆ, ಆಮೇಲೆ ಸಿಗ್ತೀನಿ. ಓಕೆ, ಎಕ್ಸ್ಪಲ್ಸು ಅಮಿತ್ ಇಟ್ಕೊಂಡ, ನಾನು ಕರಿಸ್ಮಾ ತಗೊಂಡೆ.
ಬ್ರೋ
ಹಾಂ, Okay okay.
ಈಸಿ ತಗೋ.
ಆ ಗಾಡಿಲೇ ಆಗ್ತಾ ಇರಲಿಲ್ಲ ನನಗೆ, ಈ ಗಾಡಿ ಇನ್ನೂ ಸುಮ್ಮನೆ ಜಾರ್ತಾ ಇರುತ್ತಷ್ಟೇ, ಹೋಗಲ್ಲ. ಯಾಕೋ ಎಲ್ಲ ಹೋಗ್ತೀಯಲ್ಲೋ? ಓಕೆ, ಅವನು ಹೋಗ್ತಾ ಇರೋದು ಕರೆಕ್ಟಾಗಿದೆ ಆ್ಯಕ್ಚುಲಿ. ಇವನ್ ಗಾಡಿನ ಹೋಗಿತಾ ಇದೆ.
ಅಲ್ಲಿಟ್ಟು ಬಾ, ಅಲ್ಲಿಟ್ಟು ಬಾ.
ಹೆಲ್ಪ್ ಬೇಕಾ? ತಳ್ಳು ಮಚ್ಚ. ಕೈ ನೋವು ಬಂತಲ್ಲೇ, ಹಿಂಗಡೆ ತಳ್ಳು.
ಇದೆಯಾ?
ಹಾಂ, ಹುಷಾರು, ಕೆಸರು ಇರುತ್ತೆ.
ಆಕ್ಸಿಡೆಂಟ್ ಕೊಡಲೇ ಬರ್ತೀನಿ ಹಂಗೆ.
ಹಾಂ,
ಆಕ್ಸಿಡೆಂಟ್ ಕೊಟ್ಟರೆ ಅಗಿಯತ್ತೀನಿ. ಫಸ್ಟು ಮುಂದ್ಗಡೆ ಟೈರು ಸಿಕ್ಕಾಕಬಿಟ್ಟಿದೆ ಫುಲ್ಲು. ಅದು ಎತ್ಕೋಬೇಕು.
ನಂಗೆ ಎತ್ತಕ್ಕಾಗಲ್ಲ ಮರೆ, ಕೈ ಮುರಿದೋಗಿದೆ.
ಈಗ ಹೊಡಿ ಬ್ರೋ ಅಷ್ಟೇ.
ತಡ್ತೀಯಾ? ಆ್ಯಂಗಲ್ ಗಿಂಗಲ್ ಹೇಗಿದೆ ಏನೂ ಗೊತ್ತಿಲ್ಲ ಫ್ರೆಂಡ್ಸ್, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಗಲ್ ಎಲ್ಲ ನೋಡೋ ಅಷ್ಟೆಲ್ಲ ಪೇಷನ್ಸ್ ಇಲ್ಲ.
ಆರಾಮಿಲ್ವಾ? ಟೈಮ್ ಎಷ್ಟು ನೋಡು.
ಅಲ್ಲೇ ಇರುತ್ತೆ ನೋಡಿ ಬೈಕಲ್ಲೇ. ಕೀ ಆನ್ ಮಾಡು.
ಬ್ರೋ 14 ಇದೆಯಲ್ಲ, 14 ಅಂದ್ರೆ ಏನ?
2 ಗಂಟೆ.
ಗಂಟೆ
11 ನಿಮಿಷ.
ಎರಡು ಕಾಲ ಬಿಡ್ತಾ
Let's go, let's go, let's go
ಗಾಡಿ ಸ್ಥಿತಿ ನೋಡಿ.
bro. ನಾವು ಇವತ್ತು ಒಂದು ಸಾಧನೆ ಮಾಡ್ತಾ ಇದ್ದೀವಿ. ಇಷ್ಟ ಆಗಿದೆ FC ಮಚ್ಚಿ ಇವತ್ತು. ಎಲ್ಲೂ ಹುಕ್ಕೊಳ್ಳಿಲ್ಲ, ಆರಾಮ್ಸೆ ಬಂತು.
ಅವನು ವೆಯ್ಟ್ ಇಲ್ಲ ಕಣ, ಅವನು ವೆಯ್ಟ್ ಇಲ್ಲ.
ಪೀಸ್ಫುಲ್ಲ ಬಂದಿದೆ ಅಂದ್ರೆ ಅದೊಂದೇ ಗಾಡಿ ನೋಡಿ ಇವತ್ತು.
ಗಾಡಿ ವೇಟು
ನನ್ನ ಕೈ ನೋವ್ತಾ ಇದೆ ಇಲ್ಲಿ ಮುರಿದಿದ್ದು.
ಮುರ್ದಿದ್ದ ಹ್ಯಾಂಡ್ಲು ಮಾಡ್ತೀಯ ತಾನೆ?
ಹ್ಞೂ, ಆಗತ್ತೆ ಆಗತ್ತೆ ನೋಡಿ.
ಓಕೆನಾ? ಯೋಗಿ ಟೈಮ್ ಪಕ್ಕ ಬಾರ್ದು ಇವತ್ತು, ಏನಾದ್ರು
ಅಲ್ಲಿಂದ ಹೋಗ್ಬೋದು, ದಾರಿ ಇದೆಯಾ?
ಒಳ್ಳೆ ಆಡ್ತದೆ.
ನನಗೇನಿಲ್ಲ, ನಿನ್ನ ಗಾಡಿ. Welcome to the offroading. ಅಣ್ಣ ಎಲ್ಲ ಹೋಗ್ತಿದೆ ಅಣ್ಣ?
ನೋಡಿ, ಇದೆಲ್ಲ ಫುಲ್ಲು ಪಾಚಿ ಕಟ್ಟಿದೆ, ಜಾರಿದ್ರೆ ಮಾತ್ರ ಹೊಗೆನೆ. ನಮ್ಮ ಗಾಡಿಗೆ ಅಷ್ಟೊಂದು ಎಕ್ಸ್ಟ್ರೀಮ್ ಆಗಿಲ್ಲ, ಬಟ್ ಆ ಬೈಕ್ಗಳಿಗೆ ಇಬ್ಬರಿಗೆ ಹೆವಿ ಎಕ್ಸ್ಟ್ರೀಮ್ ಇದೆ. ಓಕೆ, ಅಲ್ಟಿ ಆಗಿದೆ ಮಾತ್ರ ಇದು. ನಾನು ಯಾವಾಗ್ಲೂ ಒಂದು ಕಾಲು ಕೆಳಗಿಡ್ತೀನಿ, ಯಾಕಂದರೆ ಸಡನ್ನಾಗಿ ಏನಾದ್ರು ಶೇಕ್ ಆದರೆ ಗಾಡಿ ಸಡನ್ನಾಗಿ ಕಾಲಿಡೋಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಿ ಫಾಸ್ಟ್ ಅಂತ ದೇವರಣೆಗೆ ಹೋಗೋಕ್ಕಾಗಲ್ಲ, ಫುಲ್ಲು ಪಾಚಿ, ಎಲ್ಲಿ ನೋಡಿದ್ರು ನೀರಿದೆ ನೋಡಿ. ನೋಡೋಣ ಈ offroading ಎಲ್ಲಿಗೆ ಲೀಡ್ ಮಾಡತ್ತೆ ನಮ್ಮನ್ನ ಅಂತ. ಬಿದ್ದಾ ಸ್ಟ್ಯಾಂಡ್ ಹಾಕೋ. ನಾನು ಬಿಡ್ತಿದ್ದೆ ಈಗ.
ಫಸ್ಟ್ ಬಾಲು
ಯಾವ ಕಡೆ ಈಗ?
ಏ ಸ್ಟ್ರೈಟ್
ಯಾವ ಕಡೆ? ಕೊಲ್ಮೇಲ ಇಲ್ಲ, ಹಿಂಗೆ ರೋಡ್ ಐತಲ್ಲ, ಅದ್ರಲ್ಲಿ ರೋಡ್ ಐತಲ್ಲ.
ಅಲ್ಲಿ. ಹೌದ್ ಮಚ್ಚಿ, ನಾವು ಇಲ್ಲಿ ಬರ್ಬಾರ್ದಿತ್ತು ಕಣೋ, ಆ ಕಡೆನೇ ಬರ್ಬೇಕಾಗಿತ್ತು. ಇದಲ್ಲ ಆಕ್ಚುಲಿ.
Legend always a legend. ಎಲ್ಲಿಗೋ ಬೇರೆ ಕಡೆ ಹೋಗಿತ್ತು, ಎಲ್ಲಿಗೋ ಬೇರೆ ಕಡೆ ಕರ್ಕೊ ಬಂದಾನೆ. ಫುಲ್ಲು ಹಸಿರು ಹಸಿರು ಪಾಚಿ. ಎಲ್ಲಿಗೋ ಕರ್ಕೊ ಬಂದ, ಎಲ್ಲಿಗೆ ಬಂದ ಗುರು ಅವನು? ಲೇ ಏನೋ ಮಾಡ್ತಾನವನು. ಬೇಡ ಬೇಡ, ಬೇರೆ ರೂಟ್ ಇದೆಯಾ? ಇಲ್ಲ ಆಗಲ್ಲ ಕಣೋ, ಆಳ ಇದೆ ಕಣೋ. ಇಲ್ಲ ನಡ್ಕೊಂಡು ಹೋಗ್ಬಾ ಒಂದ್ಸಲ. ಓಯ್ ನಡ್ಕೊಂಡು ಹೋಗ್ಬಾ, ಎಷ್ಟು ಆಳ ಇದೆ ಗೊತ್ತಾಗತ್ತೆ.
ಇದೆಲ್ಲ ಮಾಡಿಲ್ಲ ಅಂದ್ರೆ ಹುಡುಗರಾಗಿ ಹುಟ್ಟಿರೋದೇ ವೇಸ್ಟ್ ಆಗ್ಬಿಡುತ್ತೆ.
ಓಕೆ, ಹುಡುಗರು ಹುಟ್ಟಿದಲ್ಲ, ಗಾಡಿ ಹೋದರೆ ಸೈಲೆನ್ಸರ್ ಒಳಗೆ ಹೋಗೋದು ಕಣ ಗಾಡಿ, ಸೈಲೆನ್ಸರ್ ಒಳಗೆ ನೀರು ಹೋಗುತ್ತೆ.
ಬರ್ಬೋದು. ಸೈಲೆನ್ಸರಿಗೆ ಏನಾದ್ರು ತುರ್ಕೊಳ್ಳೋಣ.
ಇಲ್ಲ
ಆಗಲ್ಲ ನೋಡಲಿ, ಅವನು ಅರ್ಧ ಮುಳುಗೋಗ್ರಿ ನಾನು.
ಹಾ ಈ
ಇವನ್ ಸೈಲೆನ್ಸರ್ ಬರೋ ಕೆಳಗಿದೆ, ನಂದಾಗತ್ತೆ, ನಂದೇನು ಪ್ರಾಬ್ಲಮ್ ಆಗ. ಏ ಅಲ್ಲಿ ನೋಡಲ್ಲಿ, ಅರ್ಧ ಮುಳುಗೇ ಹೋದ ಅವನು.
ಸೀತಾ, ಇದೊಂಚೂರು ಗಾಡಿ ಹಿಡ್ಕೊ ಬಂದೆ, ನೋಡ್ಕೊ ಬರ್ತೀನಿ.
ಹಾಂ, ಇಲ್ಲೆಲ್ಲ ನೋಡ್ಕೊಂಬರಕ್ಕೆ ಹೋಗಿದ್ದಾನೆ. ಈ ರಿವರ್ ಕ್ರಾಸಿಂಗ್ ಮಾಡ್ಬೇಕಂತೆ, ಬ್ಯಾಕ್ ವಾಟರು ಅಲ್ಲೆಲ್ಲ ಜಾಗ ಇದೆ, ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ. ಹಾಂ, ಆಗತ್ತಾ? ನನಗೆ ಈಜು ಬೇರೆ ಬರಲ್ಲ ಗುರು.
ಏನಿದೆ ಹೋಗಲ್ಲ,
ಆಗಲ್ಲ ತಾನೆ?
ಇಲ್ಲಿ ತನಕ ಬರುತ್ತೆ.
ಆಗಲ್ಲ, ಸೈಲೆನ್ಸರ್ ಹೋಗೋದು ಕಣ,
ಸೈಲೆನ್ಸರ್ ಒಳಗೆಲ್ಲ ಫುಲ್ ನೀರಾಗುತ್ತೆ,
ಬೇಡ. ಗಾಡಿ ಆಫ್ ಆದ್ರೆ ಹೋಗೇನ ಇಂಜಿನ್. ನಿಧಾನ ಬಾ ಜಾರತ್ತೆ, ನಿಧಾನ ಬಾ ಜಾರತ್ತೆ.
ಇಲ್ಲೆಲ್ಲ ಫುಲ್ ನೀರಾಗ್ಬಿಟ್ಟಿರುತ್ತಲ್ಲ ತಿಂಗಳು, ಇಲ್ಲೆಲ್ಲ ಫುಲ್ ನೀರು,
ಫುಲ್ ಸೀನಿಕ್ ಇರುತ್ತೆ ಬ್ರೋ.
ಹಾಂ,
ಇದನ್ನ ದಾಟಿದ್ರೆ ಆ ಕಡೆ ರೋಡ್ ಫುಲ್ ಸೀನಿಕ್ ಇದೆ, ಅದಕ್ಕೋಸ್ಕರ.
ಆ ಸೈಡಿಂದೆಲ್ಲ ದಾರಿ ಇಲ್ವಾ? ಆ ಸೈಡಿಂದ ದಾರಿ ಎಲ್ಲೂ ಇಲ್ವಾ?
ಇಲ್ಲಿ ತನಕ ಬರುತ್ತೆ ನೋಡಪ್ಪ ನೀರು.
ಆಗಲ್ಲ, ಅರ್ಧ ಗಾಡಿ ಮುಳುಗತ್ತೆ.
ಓಕೆ, ಇಲ್ಲಿ ಅಲ್ಲಿ ತನಕ ಬರುತ್ತೆ, ಅಲ್ಲೆಲ್ಲ ಒಂದ್ ಕಡೆ ಸ್ಪಾಟ್ ಇರುತ್ತೆ ಮಗ,
ಹಾಂ,
ಅಲ್ಲಿ ದಾಟಿಸ್ಬೋದು
ದಾಟಿಸ್ಬೋದು.
ಹೇಳಿ
ಇಲ್ಲಿ ಟ್ರೈ ಮಾಡೋಣ ಬರ್ರಿ, ಎಲ್ಲ ಟ್ರೈ ಮಾಡೋಣ
ತಡಿ, ಗಾಡಿ ಬೇಡ, ಫಸ್ಟ್ ಇಳ್ಕೊಂಡೋಗಿ ಬರ್ತಾನೆ ಬ್ರೋ. ಇಲ್ಲ ಆಗಲ್ಲ ಬ್ರೋ, ನೋಡಲ್ಲ ಆಳ ಇರುತ್ತದು, ನೋಡಕ್ಕೆ ಹಿಂಗೆ ಕಾಣುತ್ತಷ್ಟೇ.
ಮಗ. ನನ್ ಏನ್ ಗೊತ್ತಾ ಪ್ಲಾನು, ಈಗ ಅಲ್ಲಿಂದ ಎಲ್ಲಾರು ದಾಟಿಸ್ಬೇಕು.
ಇಲ್ಲಿ ಹಿಂದಿದ್ದಾನೆ, ಅಲ್ಲೂ ಹೊಳೆ ಇರುತ್ತಪ್ಪ.
ಅಲ್ಲೆಲ್ಲ ಏಯ್ ಬ್ರೋ, ಹೊಳೆ ಇಲ್ಲ ಮಚ್ಚಿ, ನಾನ್ ನೋಡ್ದಂಗೆ.
ಏ ಈ ಹೊಳೆಯಲ್ಲಿ ಇಷ್ಟು ನೀರೈತೆ, ಹೊಳೆ ಇಲ್ಲ ಅಂತೀಯಲ್ಲ.
ಓಕೆ, ಆ ಕಡೆ ಪಾಸ್ ಆದರೆ ಏನೋ ಚೆನ್ನಾಗಿದೆಯಂತೆ ಸೀನರಿ. ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ.
ಈಜಾಗ್ಬಿಡುತ್ತೆ ಈ ಕಡೆ ಈ ಕಡೆ.
ನಾನಂತೂ ದೇವರಣೆಗೂ ಹೋಗಲ್ಲ, ನನಗೆ ಈಜು ಬರಲ್ಲ, ಇಬ್ರಿಗೂ ಈಜು ಬರುತ್ತೆ.
ಏ ನಂಗೂ ಬರಲ್ಲ ಈಜು.
ಬರಲ್ವಾ? ಆಮೇಲೆ ಯೂಟ್ಯೂಬಲ್ಲಿ ಬರುತ್ತೆ, ಆಮೇಲೆ ಬೈಕನ್ನು ಕೆರೆ ದಾಟ್ಸಕ್ಕೆ ಹೋಗಿ ಮುಳುಗಿದ ಯುವಕರು.
ಇಲ್ಲೇ ಹೋಗಿ ಬಿಡುತ್ತ. ಇಲ್ಲಿ ಎಷ್ಟು ಆಳ ಇದೆ ಗೊತ್ತಾ?
ಕೆಂಪಿದೆ ಅಂದಮೇಲೆ ಆಳ ಇರುತ್ತೆ ನೋಡಲ್ಲಿ.
ಆ ಕಡೆ ಇನ್ನೂ ಹಳೆ ಇರೋದು ಬೇಡ ಬಾ. ಓಕೆ, ಇವಾಗ ಚೇಂಜ್ ಆಫ್ ಪ್ಲ್ಯಾನ್. ಕ್ರಾಸಿಂಗ್ ಆಗಲ್ಲ, ಸುಮಾರು ಕಡೆ ಎಲ್ಲ ನೋಡ್ಕೊಬಂದ್ವಿ, ಇಲ್ಲೆಲ್ಲೂ ಕ್ರಾಸಿಂಗ್ ಇಲ್ಲ. ಆ ಕಡೆ ಸ್ವಲ್ಪ ಕ್ರಾಸಿಂಗ್ ಇದ್ದಂಗೆ ಇತ್ತು ಇಲ್ಲಿ, ಬಟ್ ಆ ಸೈಡ್ ಹೋಗ್ತಾ ಇದ್ದಂಗೆ ಆಳ ಇದೆ, ಅಲ್ಲಿ ದೇವಣಗೂ ಆಗಲ್ಲ. ಇಲ್ಲಿ ಆ್ಯಕ್ಚುಲಿ ನಾರ್ಮಲ್ ರೂಟು, ಓಡಾಡೋ ಜನ ಓಡಾಡೋ ರೂಟು, ಬಟ್ ಅದು ಆಲ್ಮೋಸ್ಟ್ ಅರ್ಧ ಅರ್ಧ ಬರುತ್ತೆ, ಮನುಷ್ಯರು ಮುಳುಗ್ತಾರೆ, ಅರ್ಧ ಮುಳುಗ್ತಾರೆ. ಇನ್ನು ಬೈಕಲ್ಲಂತೂ ಆಗಲ್ಲ. ಎಕ್ಸ್ಪಲ್ಸ್ ದಾಟ್ಬೋದು, ಯಾಕಂದರೆ ಸೈಲೆನ್ಸರ್ ಸ್ವಲ್ಪ ಹೈಟ್ ಇದೆ, ಬಟ್ ಆ ಗಾಡಿಗಳೆಲ್ಲ ಆಗಲ್ಲ. ಓಕೆ, ಅಲ್ಲೆಲ್ಲ ಹೋಗ್ತಾ ಇದ್ದಾರೆ, ನೋಡೋಣ. ಇವಾಗ ಯಾವುದೋ ಬೇರೆ ಪ್ಲೇಸಿಂದ ಆ ಸೈಡಿಗೆ ದಾಟೋಣ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. ಆ ಕಡೆ ಏನೋ ಸೀನಿಕ್ ವ್ಯೂ ಇದೆಯಂತೆ ನೋಡಿ, ಇಲ್ಲಿ ಗುಡ್ಡ ಗಿಡ್ಡ ಎಲ್ಲ ಕಾಣಿಸ್ತಾ ಇದೆ ಅನ್ಸತ್ತೆ ನಿಮಗೆ. ಆ ಕಡೆ ಎಲ್ಲ ನೋಡಿ ಹೆಂಗಿದೆ ಕೆರೆ ಅಂತ, ಫುಲ್ಲು ಆಗೋದೇ ಇಲ್ಲ ಆ ಕಡೆ ಎಲ್ಲ. ನೋ ವೇ. ಪಾಚಿ ಕಟ್ಟಿದೆ, ಸೇಫಾಗಿ ಹೋಗ್ಬೇಕು. ಸೆಕೆಂಡ್ ಗೇರಲ್ಲಿ ಹೋಗ್ಬಿಡೋಣ, ಸ್ಕಿಡ್ ಆಗಲ್ಲ ಅವಾಗ. ಓ ಅಲ್ಲಿಗೆ ಯಾಕೆ ಹೋದ ದೇವರಣೆಗೂ ಗೊತ್ತಿಲ್ಲ ಅವನು. ಓಕೆ, ನಾವು ಈ ಕಡೆಯಿಂದ ಹೋಗೋಣ. ನಮ್ಮ ಗಾಡಿನ ಫುಲ್ ತಿರುಗ್ತಾ ಇದೆ. ಎಸ್ ಬ್ರೋ, ಇವರೆಲ್ಲ ಹೋಗಿದ್ದ ರೂಟಲ್ಲಿ ಹೋಗೋಣ. ಒಂದು ಪಾತ್ ಆಗುತ್ತೆ, ಆ ಪಾತಲ್ಲೇ ಫಾಲೋ ಮಾಡೋಣ. ಅಮಿತ್ ಗಾಡಿ ಅಂತೂ ಫುಲ್ಲು ಜಾರ್ತಾ ಇದೆ, ರೇಡಿಯಲ್ ಟೈರ್ ಅವ್ರದ್ದೆಲ್ಲ. ಓ ಇವ್ರ ಪಾತೆ ಫಾಲೋ ಮಾಡೋಣ, ಗಟ್ಟಿ ಇರತ್ತೆ ಅಲ್ಲಿ ವೇ. ಹೋಗಿದ್ದೆ ಈಗ. ಸೈಕ್ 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 ಬ್ರೋ, ರೆಡಿ ಇರೋ, ಗಾಡಿ ವೆಯ್ಟ್ ಇದೆ. No issue bro, no problem.
ಹಲೋ ಫ್ರೆಂಡ್ಸ್, ನಮ್ಮ ಮಲ್ನಾಡ್ ಕಿಂಗ್ ರೈಡರ್ ಸುತಾಕೀರ್ತಿ ಅವರು ನಟ್ಟ ನಡುವೆ ಕಾಡಿಗೆ ಕರ್ಕೊಂಡ್ ಬಂದಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ಅಟ್ಲೀಸ್ಟ್ ನೀರು ಇಲ್ಲ. ಇವ್ರು ಆಗೆಲ್ಲ ನೋಡ್ಬೇಡಿ, ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಹೇಗೆ ಕ್ರೇಜಿ ಆಗಿದೆ ಅಂತ. ಫುಲ್ಲು ಡೌನ್ ಇದೆ ಇದು, ಫುಲ್ಲು ಡೌನ್ ಅಂದರೆ ಡೌನು. ಹತ್ತಿಸ್ಬೇಕಾದ್ರೆ ಕರಿಸ್ಮಾ ಅಂತೂ ಸುಮ್ಮನೆ ಚಕ್ರ ತಿರುಗ್ತಿತ್ತು ಬಿಟ್ಟರೆ ಮೂವೇ ಆಗಿಲ್ಲ. ನಾನು ride ಮಾಡ್ತಾ ಇದ್ದೆ ಅದನ್ನು. Xpulse no problem, FZ ಅಷ್ಟೇ ಲೈಟ್ ವೈಟು ಆರಾಮ್ಸೆ ಹೋಗುತ್ತೆ. ನೋಡಿ ಹೆಂಗೆ ತಿರ್ಗತ್ತೆ ಅಂತ. ಇಷ್ಟೇ, ಗಾಡಿ ಮೂವೇ ಆಗಲ್ಲ ಮುಂದೆ. ಇಳಿಬೇಕಾದ್ರೆ ಹೆಂಗೆ ಇಳಿತೀವಿ ದೇವರಿಗೆ ಗೊತ್ತು.
ಅದೇ ಬೇಡ ಸರಿ.
ಇಳಿ ಇಳಿ ಇಳಿ, ಗಾಡಿಯಿಂದ ಇಳಿ, ಎಕ್ಸಿಲೇಟರ್ ಕೊಡ್ಬೇಡ.
ಆಯ್ತು ಆಯ್ತು.
ಹ್ಞೂ, ಗಾಡಿ ಇದರಲ್ಲಿ ಇಬ್ಬರು ಪಾಸ್ ಮಾಡಿದ್ದೀವಿ. ನೋಡಿ, ಈ ಥರ ಒಂದು ಕೆರೆ ಬೀಳ್ತಾ ಇದೆ. ಸಾರಿ, ಕೆರೆ ಅಲ್ಲ, ನೀರು ಬೀಳ್ತಾ ಇದೆ. ನೋಡಿ ಎಷ್ಟು ಡೀಪ್ ಇದೆ ಫುಲ್ಲು. ಇವಾಗ FZ ಮತ್ತು ಕರಿಸ್ಮಾ ದಾಟಿಸ್ಬೇಕು.
ಏ ಬೇಗ, no time to die, come on come on.
ಹ್ಞೂ, ಇನ್ನೊಂದು ಇಟ್ಬಿಡು ಬ್ರೋ, ನಿನ್ನ ರಥಕ್ಕೆ ಬೇಕಲ್ಲ. ಓಕೆನಾ?
ಏ ನಂದಾಗಲ್ಲ, ನಂದು ಓಡ್ಸಕ್ಕಾಗಲ್ಲ, ನನ್ ತಳಿಬೇಕು ಬಾ.
ಹಾಂ, ತಳ್ಳೋಣ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ offroading ಮಾಡ್ತಾ ಮಾಡ್ತಾ ಇದು ಯಾವುದೋ ಲೊಕೇಶನಿಗೆ ಬಂದ್ವಿ. ಯಾವುದೋ ಜೂರಾಸಿಕ್ ವರ್ಲ್ಡಿಂದ ಸೆಟ್ ಇದ್ದಂಗಿದೆ. ನೋಡಿ ಹೇಗಿದೆ ಅಂತ.
ಈ ಮಳೆಗಾಲ ಕ್ರೇಜಿ ಇರುತ್ತಂತೆ.
ಸುತಾ ಬ್ರೋ.
ಸೊ ಓಕೆ, ಈ ಲೊಕೇಶನಿಗೆ ಏನು ಹೆಸರಿಲ್ಲ, ಇದು ನಾವು ಸುಮ್ಮನೆ ರ್ಯಾಂಡಮ್ ಆಗಿ offroading ಬಂದಿದ್ದು.